ನ ಚೋರಹಾರ್ಯಂ.
ನ ಚ ರಾಜಹಾರ್ಯಂ.
ನ ಭ್ರಾತೃಭಾಜ್ಯಂ.
ನ ಚ ಭಾರಕಾರಿ.
ವ್ಯಯೇ ಕೃತೆ
ವರ್ಧತ ಏವ ನಿತ್ಯಂ.
ವಿದ್ಯಾಧನಂ
ಸರ್ವಧನ ಪ್ರಧಾನಂ.
ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಸುಹಾಸ್ನೊಟ್ಟಿಗೆ. ಸಂಸ್ಕೃತದ ಸುಭಾಷಿತಗಳಲ್ಲಿ ತುಂಬ ಅರ್ಥಗರ್ಭಿತವಾಗಿರುವಂತಹ, ವಿದ್ಯಾರ್ಥಿಗಳು ಗಳಿಸಬೇಕಾಗಿರುವಂತಹ ಸಂಪತ್ತು ಯಾವುದು ಅನ್ನುವಂಥದ್ದನ್ನು ತಿಳಿ ಹೇಳುವಂತಹ ಒಂದು ಸುಭಾಷಿತ.
ನ ಚೋರಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ.
ಇದರ ಅರ್ಥ
ನ ಚೋರಹಾರ್ಯಂ.
ಚೋರ ಅಂತ ಅಂದರೆ ಕಳ್ಳ, ಹಾರ್ಯಂ ಅಂದರೆ ಕದಿಯುವಂಥದ್ದು, ಕಳ್ಳನೂ ಕೂಡ ಕದಿಯಲಾಗದಂತಹ ಸಂಪತ್ತು.
ನ ಚ ರಾಜಹಾರ್ಯಂ.
ರಾಜನೂ ಕೂಡ ಕಿತ್ತುಕೊಳ್ಳಲಾಗದೆ ಇರುವಂತಹ ಸಂಪತ್ತು.
ನ ಭ್ರಾತೃಭಾಜ್ಯಂ.
ಭ್ರಾತೃ ಅಂತ ಅಂದರೆ ಅಣ್ಣ ತಮ್ಮಂದ್ರು, ಭಾಜ್ಯಂ ವಿಭಾಗ ಮಾಡುವಂಥದ್ದು, ಅಣ್ಣ ತಮ್ಮಂದ್ರು ಕೂಡ ಪಾಲು ಮಾಡಲಿಕ್ಕೆ ಆಗದೇ ಇರುವಂತಹ ಆಸ್ತಿ ಸಂಪತ್ತು.
ನ ಚ ಭಾರಕಾರಿ.
ಹೊತ್ಕೊಂಡು ತಿರುಗಾಡ್ತೀನಿ ಅಂತ ಅನ್ಲಿಕ್ಕೆ ಇದು ಭಾರವಾಗಿರುವಂತಹ ವಸ್ತುನೂ ಅಲ್ಲ.
ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ.
ಇದು ಬಹಳ ಮುಖ್ಯ. ಕೂತುಂಡ್ರೆ ಕುಡಿಕೆ ಹೊನ್ನು ಸಾಲದು ಅಂತ ಹೇಳ್ತಾರೆ ನಮ್ಮ ಪೂರ್ವಜರು. ಯಾವುದೇ ಸಂಪತ್ತನ್ನು ನಾವು ಖರ್ಚು ಮಾಡಿದ್ವಿ ಅಂತ ಅಂದ್ರೆ ಕ್ಷಣದಲ್ಲೇನೆ ಖರ್ಚು ಮಾಡಿ ಬಿಸಾಕ್ಬಹುದು. ಆದರೆ ಖರ್ಚು ಮಾಡಿದಷ್ಟು ಕೂಡ ವರ್ಧತ ಏವ ನಿತ್ಯಂ, ಮತ್ತಷ್ಟು ವೃದ್ಧಿಯಾಗುವಂತಹ ಸಂಪತ್ತು ಯಾವುದಾದ್ರೂ ಇತ್ತು ಅಂತ ಅಂದ್ರೆ ಯಾವ ಸಂಪತ್ತದು?
ವಿದ್ಯಾಧನಂ ಸರ್ವಧನ ಪ್ರಧಾನಂ.
ವಿದ್ಯಾಧನ. ವಿದ್ಯಾಧನ ಅಂದರೆ ವಿದ್ಯೆ ಎನ್ನುವಂತಹ ಸಂಪತ್ತು. ಸರ್ವಧನ ಪ್ರಧಾನಂ. ಸರ್ವ ಅಂತ ಅಂದರೆ ಎಲ್ಲ ಸಂಪತ್ತುಗಳಿಗಿಂತನೂ ಕೂಡ ಶ್ರೇಷ್ಠವಾಗಿರುವಂತಹ ಸಂಪತ್ತು ಯಾವುದಾದ್ರೂ ಇತ್ತು ಅಂತ ಅಂದರೆ ಅದು ವಿದ್ಯಾ ಸಂಪತ್ತು. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ನಿಜವಾಗಿಯೂ ಗಳಿಸಬೇಕಾಗಿರುವಂಥ, ಸಂಪಾದನೆ ಮಾಡಬೇಕಾಗಿರುವಂಥ ಆಸ್ತಿ ಯಾವುದಪ್ಪ ಅಂತ ಅಂದರೆ ವಿದ್ಯೆ. ಯಾಕೆ ಇದನ್ನು ಸಂಪಾದನೆ ಮಾಡಬೇಕು ಅಂತ ಅಂದರೆ ಎಷ್ಟು ಅರ್ಥಗರ್ಭಿತವಾಗಿ ಹೇಳಿದ್ದಾರೆ ನೋಡಿ. ನ ಚೋರಹಾರ್ಯಂ, ಕಳ್ಳನೂ ಇದನ್ನು ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ನ ರಾಜಹಾರ್ಯಂ, ರಾಜನೂ ಕೂಡ ಇದನ್ನು ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಭ್ರಾತೃಭಾಜ್ಯಂ, ನೀನು ಎಷ್ಟೇ ಆಸ್ತಿಯನ್ನು ಸಂಪಾದನೆ ಮಾಡಿದರೂ ಕೂಡ ಅಣ್ಣ ತಮ್ಮಂದ್ರದ್ರಲ್ಲಿ ಪಾಲು ಕೇಳೇ ಕೇಳ್ತಾರೆ. ಆದರೆ ನನ್ನ ಎಜುಕೇಷನ್ನಲ್ಲಿ ಪಾಲನ್ನು ಕೇಳಲಿಕ್ಕೆ ಆಗ್ತದ? ನನ್ನ ಡಿಗ್ರಿಗಳನ್ನು ಅವರು ಪಾಲಾಗಿ ಕೇಳಲಿಕ್ಕೆ ಆಗ್ತದ? ಸಾಧ್ಯನೇ ಇಲ್ಲ. ನ ಭಾರಕಾರಿ, ಒಂದಷ್ಟು ದುಡ್ಡನ್ನು ನಾವು ಗಳಿಸ್ಬಿಟ್ವಿ ಅಂತ ಅಂದ್ರೆ ಅದನ್ನು ಹೆಂಗಪ್ಪ ಜೋಪಾನ ಮಾಡಬೇಕು ಅಂತ ಅಂದು ನೈಟ್ ಪೂರ್ತಿ ನಿದ್ದೆ ಬರೋದಿಲ್ಲ, ರಾತ್ರಿ ಪೂರ್ತಿ ನಮಗೆ ನಿದ್ದೆ ಬರೋದಿಲ್ಲ. ಪದೇ ಪದೇ ಹೋಗಿ ಬೀಗ ತೆಗೆದು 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 ನೋಡ್ತಿರ್ತೇವೆ. ಆದರೆ ವಿದ್ಯೆ ಎನ್ನುವಂಥ ಸಂಪತ್ತನ್ನು ನೀವು ಹೊತ್ಕೊಂಡು ತಿರುಗಾಡ್ತೀನಿ ಅಂತ ಅನ್ಲಿಕ್ಕೆ ಇದು ವೆಯ್ಟು ಅಲ್ಲ, ಯಾರೂ ಇದನ್ನು ಕದಿಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಖರ್ಚು ಮಾಡಿದಷ್ಟು ಜಾಸ್ತಿ ಆಗುವಂತಹ, ವೃದ್ಧಿಯಾಗುವಂತಹ ಸಂಪತ್ತು ಅಂದರೆ ಅದು ವಿದ್ಯಾ ಸಂಪತ್ತು ಮಾತ್ರ. ಹಾಗಾಗಿ ವಿದ್ಯಾರ್ಥಿಗಳು ನಿಜವಾಗಿಯೂ ಗಳಿಸಬೇಕಾಗಿರುವಂಥ ಆಸ್ತಿ ವಿದ್ಯೆ. ಅದಕ್ಕೇನೆ ಹೇಳಿರುವಂಥದ್ದು ನಹಿ ಜ್ಞಾನೇನ ಸದೃಶಂ. ಸಂಸ್ಕೃತ ಅನ್ನುವಂತಹ ಭಾಷೆ ಇಂಥ ಅನೇಕ ಸುಭಾಷಿತಗಳನ್ನು ತನ್ನ ಒಡಲಲ್ಲಿ ಹುದುಗಿಸಿ ಇಟ್ಕೊಂಡಿದೆ. ದುರಂತ ಅಂತ ಅಂದರೆ ಒಂದು ಕಾಲದಲ್ಲಿ ಕೆಲವೇ ವರ್ಗದ ಜನರಿಗೆ ಇದು ಮೀಸಲಾಗಿದ್ದಂತಹ ಕಾರಣಕ್ಕೋಸ್ಕರ, ಅಂದರೆ ಮಡಿವಂತಿಕೆಯನ್ನು ಮಾಡಿರುವಂತಹ ಕಾರಣಕ್ಕೋಸ್ಕರ ಇವತ್ತು ಸಂಸ್ಕೃತ ಅಳಿವಿನಂಚಿನಲ್ಲಿದೆ. ಸಂಸ್ಕೃತವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಅನೇಕ ಜನ ಹೋರಾಡ್ತಿದ್ದಾರೆ. ಆದರೆ ಅದು ಜನಭಾಷೆಯಾಗಿ ಇವತ್ತು ಬಳಕೆಗೆ ಬರ್ತಾ ಇಲ್ಲ. ಅದಕ್ಕೆ ಭಾಷೆ ಯಾವತ್ತೂ ಕೂಡ ಮಡಿವಂತಿಕೆಯನ್ನು ಮಾಡೋದಿಕ್ಕೆ ಹೋಗಬಾರ್ದು. ಭಾಷೆ ಯಾವತ್ತೂ ಕೂಡ ಹರಿತಾ ಇರುವಂತಹ ನೀರಿದ್ದ ಹಾಗೆ ಇರಬೇಕಾಗ್ತದೆ. ಹರಿತಾ ಇರುವಂತಹ ನೀರು ಕಲ್ಮಶಗಳನ್ನೆಲ್ಲವನ್ನು ಕೂಡ ಸೈಡಿಗೆ ಇಟ್ಟು ಪವಿತ್ರತೆಯನ್ನು ಕಾಪಾಡ್ಕೊಳ್ತಾ ಹೋಗುತ್ತೋ, ಭಾಷೆನೂ ಕೂಡ ಜನರ ಬಳಕೆಗೆ ಬಂತು ಅಂತ ಅಂದರೆ ತನ್ನಲ್ಲಿರುವಂತಹ ಕಲ್ಮಶವನ್ನು ತೆಗೆದು ನಿಷ್ಕಲ್ಮಶವಾಗಿರುವಂತಹ ಪ್ಯೂರಿಟಿಯನ್ನು ಮೇಂಟೈನ್ ಮಾಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಭಾಷೆಯನ್ನು ಹೆಚ್ಚಾಗಿ ನಾವು ಬಳಸಬೇಕಾಗ್ತದೆ. ದುರಂತ ಅಂದರೆ ಇಷ್ಟೆಲ್ಲ ವಿಜ್ಞಾನದಿಂದ ಹಿಡಿದು ಸಾಹಿತ್ಯದಿಂದ ಹಿಡಿದು ಎಲ್ಲ ವಿಷಯಗಳನ್ನು ತನ್ನ ಒಡಲಲ್ಲಿ ತುಂಬಿಟ್ಕೊಂಡಿರುವಂತಹ ಸಂಸ್ಕೃತ ಭಾಷೆ ಇವತ್ತು ಅಳಿವಿನ ಅಂಚಿನಲ್ಲಿ ಇರಲಿಕ್ಕೆ ಕಾರಣ ಮಡಿವಂತಿಕೆ. ಜ್ಞಾನ ಅನ್ನುವಂಥದ್ದು ಯಾವತ್ತೂ ಕೂಡ ಖರ್ಚಾಗಬೇಕು. ಅದು ಖರ್ಚಾಯಿತು ಅಂದರೆ ಮಾತ್ರ ಅದು ಮತ್ತಷ್ಟು ವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಇಂತಹ ಸುಭಾಷಿತಗಳು ನಮ್ಮ ವಿದ್ಯಾರ್ಥಿಗಳಿಗೆ ನಿಜಕ್ಕೂ ಬೇಕಾಗ್ತದೆ. ನಿಜವಾಗಿಯೂ ನಾವು ತಿಳ್ಕೋಬೇಕಾಗಿರುವಂತಹ, ಗಳಿಸಬೇಕಾಗಿರುವಂತಹ ಸಂಪತ್ತು ವಿದ್ಯಾ ಸಂಪತ್ತು. ಹಾಗಾಗಿ ಮೊದಲು ವಿದ್ಯೆಯನ್ನು ಗಳಿಸ್ಕೊಂಡ್ವಿ ಅಂತ ಅಂದರೆ, ಮೊದಲು ಸರಸ್ವತಿಯನ್ನು ನಾವು ಪಡ್ಕೊಂಡ್ವಿ ಅಂತ ಅಂದರೆ ಲಕ್ಷ್ಮಿ ಹಿಂದೆ ಬಂದೇ ಬರ್ತಾಳೆ ಅನ್ನುವಂತಹ ಅದ್ಭುತ ಸಾರವನ್ನು ಈ ಸುಭಾಷಿತ ಹೇಳುತ್ತೆ. ಧನ್ಯವಾದಗಳು.
ಶುಭ ದಿನ.